ಅಧಿಗಮ್ ಪುನಃ ಪ್ರಾಪ್ತಿ ಇದೆ, ಅದನ್ನೇ ಕನ್ನಡದಲ್ಲಿ kalika chetarike ಅಂತ ಕರಿತೀವಿ. ಸಾತ್ವಿಕ ಕಕ್ಷಾ ಹಿಂದಿ ಏಳನೇ ತರಗತಿಯ ಹಿಂದಿಯಲ್ಲಿ ಸೀಖ್ನೆ ke pratiphal પાંಚ್, ಕಲಿಕಾ ಫಲ ಐದು, ಗತಿವಿಧಿ ಏಕೆ ಉತ್ತರ, ಚಟುವಟಿಕೆ ಒಂದರ ಉತ್ತರಗಳು. ಇದರ ಮೊದಲಿನ ಭಾಗಗಳ ವಿಡಿಯೋಗಳನ್ನು ನೋಡದಿದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ತಮಗೆ ಏಳನೇ ತರಗತಿ ಹಿಂದಿ ಕಲಿಕಾ ಹಾಳೆಗಳ ಉತ್ತರಗಳು ಅಂತ ಒಂದು ಪ್ಲೇಲಿಸ್ಟ್ ಲಿಂಕ್ ಸಿಗತ್ತೆ, ಅದನ್ನು ಒತ್ತಿ ನೋಡ್ಬೋದು. ಅಷ್ಟಲ್ಲದೆ ಈ ವಿಡಿಯೋದ ಕಮೆಂಟ್ ಅಲ್ಲಿನೂ ಕೂಡ ಫಸ್ಟಾಗಿ ಪಿನ್ ಮಾಡಿದ್ದೀನಿ ಪ್ಲೇಲಿಸ್ಟ್ ಲಿಂಕನ್ನು, ಅದನ್ನು ಒತ್ತಿ ನೋಡ್ಬೋದು. ಮೇಲೆ ವಿಡಿಯೋದ ಐಕಾರ್ಡಲ್ಲಿ ಪ್ಲೇಲಿಸ್ಟ್ ಲಿಂಕ್ ಸಜೆಸ್ಟ್ ಆಗ್ತಾ ಇದೆ, ಅದನ್ನು ಸಹ ಒತ್ತಿಗೆ ನೋಡ್ಬೋದು. ಸೊ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್. ಜೊತೆಗೆ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಇದೆ, ಅದಕ್ಕೂ ಕೂಡ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ ಕಲಿಕಾ ಫಲ ಐದು ಚಟುವಟಿಕೆ ಒಂದರ ಉತ್ತರಗಳನ್ನು ನೋಡುವ. ಕಲಿಕಾ ಫಲ ಐದು ಏನಿದೆ ಅಂತಂದ್ರೆ ವಿಲೋಮ ಶಬ್ದ, ಲಿಂಗ ಅವ್ರ ಕ್ರಿಯಾಕೋ ಸಮझेंगे. ಸೊ ನೀವುಗಳು ವಿರುದ್ಧಾರ್ಥಕ ಶಬ್ದಗಳು, ಲಿಂಗ ಮತ್ತು ಕ್ರಿಯಾ ಶಬ್ದಗಳನ್ನು ಕುರಿತು ಏನ್ ಮಾಡ್ತೀರಪ್ಪ ಅಂದ್ರೆ ತಿಳಿದುಕೊಳ್ತೀರಿ ಅಂತಕ್ಕಂಥದ್ದು ಕಲಿಕಾ ಫಲ ಇತ್ತು. ಗತಿವಿಧಿ ಏಕ್ ಚಟುವಟಿಕೆ ಒಂದು, ವಿಲೋಮ್ ಶಬ್ದ, ಲಿಂಗ್ ಅವ್ರ ಕ್ರಿಯಾ ಸಮझेंगे. ಸೊ ಒಂದನೇ ಚಟುವಟಿಕೆನೆ ವಿರುದ್ಧಾರ್ಥಕ ಪದ, ಲಿಂಗ, ಕ್ರಿಯಾಪದಗಳ ಕುರಿತು ತಿಳಿದುಕೊಳ್ತೀರಿ ಅಂತಕ್ಕಂಥದ್ದು ಇತ್ತು. ಅಭ್ಯಾಸ ಫೈವ್ ಪಾಯಿಂಟ್ ಒನ್, निम्नलिखित चार्ट में कुछ चित्र हैं, उन चित्रों के लिए उचित क्रिया रूप लिखिए. ಈ ಕೆಳಗಿನ ಚಾರ್ಟ್ನಲ್ಲಿ ಕೆಲವು ಚಿತ್ರಗಳಿದಾವೆ, ಆ ಚಿತ್ರಗಳಿಗೆ ಸಂಬಂಧಪಟ್ಟಂತೆ ಸೂಕ್ತವಾಗಿರ್ತಕ್ಕಂಥ ಕ್ರಿಯಾ ರೂಪಗಳನ್ನ ತಾವುಗಳು ಬರಿಬೇಕಿತ್ತು, ಯಾವ ಕ್ರಿಯೆ ನಡೆದಿದೆ ಅಂತಕ್ಕಂಥದ್ದು. ಎಸ್, ಸೊ ಮೊದಲ ಚಿತ್ರದಲ್ಲಿರ್ತಕ್ಕಂಥದ್ದು ಬೈಟ್ನ, ಎರಡನೇ ಚಿತ್ರದಲ್ಲಿರ್ತಕ್ಕಂಥದ್ದು ಖಾನಾ, ಮೂರನೇ ಚಿತ್ರದಲ್ಲಿರ್ತಕ್ಕಂಥದ್ದು ಖೇಲ್ನಾ, ನಾಲ್ಕರಲ್ಲಿ ಇರ್ತಕ್ಕಂಥದ್ದು ನಾಚ್ನಾ, ಐದರಲ್ಲಿರ್ತಕ್ಕಂಥದ್ದು ಗಾನ, ನೆಕ್ಸ್ಟ್ ಆರರಲ್ಲಿರ್ತಕ್ಕಂಥದ್ದು ಪಢನ ಅಂತಕ್ಕಂಥದ್ದು ಏನಿದ್ದು ವಿದ್ಯಾರ್ಥಿಗಳೇ ಕ್ರಿಯಾ ಶಬ್ದಗಳಿದ್ದು ಆ ಆರು ಚಿತ್ರಗಳಿಗೆ ಸಂಬಂಧಪಟ್ಟಂತೆ. ಫೈವ್ ಪಾಯಿಂಟ್ ಟು, ಕ್ರಿಯಾಸೂಚಕ ಶಬ್ದೋं ಪರ್ ಗೋಲಾ ಲಗಾಯಿಯೇ. ಇಲ್ಲಿ ಯಾವ ಶಬ್ದಗಳು ಕ್ರಿಯಾಸೂಚಕ ಕ್ರಿಯೆಯನ್ನ ಸೂಚಿಸ್ತಾವಲ್ಲ ಆ ಶಬ್ದಗಳಿಗೆ ತಾವೇನ್ ಮಾಡಬೇಕು, ವೃತ್ತವನ್ನ ಹಾಕಬೇಕು. ನೋಡುವ. ಎಸ್, ಲಿಖನಾ, ಕರ್ನಾ, ಖಾನಾ, ರೋನಾ, ಬೈಟ್ನಾ, ಹಸ್ನಾ, ಪಡನಾ, ನಾಚ್ನಾ, ನೆಕ್ಸ್ಟ್ ಚಡನಾ. ಇವು ಏನಿದ್ವಪ್ಪ ಅಂತಂದ್ರೆ ಕ್ರಿಯಾಸೂಚಕ ಶಬ್ದಗಳು ಇದ್ದವು. ಇವುಗಳಿಗೆ ತಾವು ವೃತ್ತಗಳನ್ನು ಹಾಕಬೇಕು. ಎಸ್, ಲಿಖನಾ, ಕರ್ನಾ, ಖಾನಾ, ರೋನಾ, ಬೈಟ್ನಾ, ಹಸ್ನಾ, ಪಢನಾ, ನಾಚ್ನಾ, ಚಡನಾ ಇವು ಕ್ರಿಯಾಸೂಚಕ ಶಬ್ದಗಳು ಆಗಿದ್ದವು.
ಫೈವ್ ಪಾಯಿಂಟ್ ತ್ರೀ ಕ್ರಿಯಾಸೂಚಕ ಶಬ್ದೋಂ ಕೋ ಪಡ್ಕರ್ ಲಿಖಿಯೇ. ಇಲ್ಲಿರ್ತಕ್ಕಂಥ ಕ್ರಿಯಾಸೂಚಕ ಶಬ್ದಗಳನ್ನ ತಾವೇನ್ ಮಾಡಬೇಕು? ಓದಬೇಕು ಮತ್ತು ಓದಿ ಬರಿತಕ್ಕಂಥದ್ದನ್ನ ಮಾಡಬೇಕು. ಒಟ್ಟು ಐದು ಕ್ರಿಯಾಶಬ್ದಗಳಿದಾವೆ. ಐದು ಕ್ರಿಯಾಶಬ್ದಗಳನ್ನ ಅದರ ಮುಂದೆ ನಾಲ್ಕು ನಾಲ್ಕು ಬಾರಿ ತಾವೇನ್ ಮಾಡಬೇಕು? ಬರಿಬೇಕು, ಓದ್ತಾನು ಹೋಗ್ಬೇಕು. ಯಾವಿದ್ದು ಅಂತಂದ್ರೆ ಒಂದನೇದ್ರಲ್ಲಿ ಆನ, ಎರಡರಲ್ಲಿ ಜಾನ, ಮೂರನೇದು ಪಾನ, ನಾಲ್ಕು ಖೋನ, ಐದು ಖೇಲನ. ಇಷ್ಟು ಎಲ್ಲ ಏನಪ್ಪಾ ಅಂದ್ರೆ ಕ್ರಿಯಾಸೂಚಕ ಶಬ್ದಗಳು ಇದ್ದವು. ಫೈವ್ ಪಾಯಿಂಟ್ ಫೋರ್ ಅಲ್ಲಿ ನಮೂನೆ ಕೆ ಅನುಸಾರ್ ವಾಕ್ಯ ಲಿಖಿಯೇ. ಇಲ್ಲಿ ಒಂದು ಉದಾಹರಣೆ ಕೊಟ್ಟಿದ್ದಾರೆ. ಉದಾಹರಣೆಗೆ ಅನುಗುಣವಾಗಿ ವಾಕ್ಯಗಳನ್ನ ಬರಿಬೇಕು. ಕಪಿಲ್ ಪುಸ್ತಕ್ ಪಡನ ಅಂತ ಇದೆ. ಸೊ ಉತ್ತರ ಬಂದ್ಬಿಟ್ಟು ಏನ್ ಬರೆದಿದ್ದಾರೆ? ಕಪಿಲ್ ಪುಸ್ತಕ್ ಪಡ್ತಾ ಹೇ ಅಂತಕ್ಕಂಥದ್ದು ಪೂರ್ಣವಾಗಿ ಕ್ರಿಯಾಸೂಚಕ ಕ್ರಿಯಾಪದವನ್ನ ಕ್ರಿಯಾಸೂಚಕವಾಗಿ ಬಳಸಿದ್ದಾರೆ. ಅಲ್ಕಾ ಟಿವಿ ದೇಖ್ನಾ ಅಂತ ಇದೆ. ಉತ್ತರ ನೋಡೋದಾದ್ರೆ ಅಲ್ಕಾ ಟಿವಿ ದೇಖ್ತಿ ಹೇ ಅಂತಕ್ಕಂಥದ್ದು ರೈಟ್ ಆನ್ಸರ್. ಎರಡು ಮೈ ಗೃಹ ಕಾರ್ಯ ಕರ್ಣ ಅಂತ ಇದೆ. ಸೊ ಉತ್ತರ ನೋಡೋದಾದ್ರೆ ಮೈ ಗೃಹ ಕಾರ್ಯ ಕರ್ತಾ ಹೂ ಅಂತಕ್ಕಂಥದ್ದು ರೈಟ್ ಆನ್ಸರ್. ಮೂರರಲ್ಲಿ ಅಮರ್ ಲಟ್ಟು ಫೇಂಕ್ನಾ ಅಂತ ಇದೆ. ಸೊ ಉತ್ತರ ಅಮರ್ ಲಟ್ಟು ಫೇಂಕ್ತಾ ಹೇ ಅಂತಕ್ಕಂಥದ್ದು ಸರಿ ಉತ್ತರ. ನಾಲ್ಕು ಕಪಿಲ್ ಔರ್ ಅಲ್ಕಾ ಉಸೆ ದೇಖ್ನಾ ಅಂತ ಇದೆ. ನಾಲ್ಕು ಉತ್ತರ ಬಂದ್ಬಿಟ್ಟು ಕಪಿಲ್ ಔರ್ ಅಲ್ಕಾ ಉಸೆ ದೇಖತೆ ಹೈ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಐದರಲ್ಲಿ ವರ್ಷ ಅವ್ರ ರೂಪ ಗೇಂದ್ ಸೆ ಖೇಲ್ನಾ ಅಂತ ಇದೆ. ವರ್ಷ ಅವ್ರ ರೂಪ ಗೇಂದ್ ಸೆ ಖೇಲ್ತೆ ಹೈ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಆರರಲ್ಲಿ ವೇ ನೀಚೆ ವಾಲೆ ಕಮ್ರೆ ಮೇ ರಹನಾ ಅಂತ ಇದೆ. ಉತ್ತರ ನೋಡೋದಾದ್ರೆ ವೇ ನೀಚೆ ವಾಲೆ ಕಮ್ರೆ ಮೈ ರಹತೆ ಹೈ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಸೆವೆಂತಲ್ಲಿ ಮೇರಿ ಬಹನ್ ಊಪರ್ ವಾಲೆ ಕಮ್ರೆ ಮೇ ರಹನಾ ಇದೆ. ಉತ್ತರ ನೋಡೋದಾದ್ರೆ ಮೇರಿ ಬಹನ್ ಊಪರ್ ವಾಲಿ ಕಮ್ರೆ ಮೇ ರಹತಿ ಹೇ ಅಂತಕ್ಕಂಥದ್ದು ಸರಿ ಉತ್ತರ. ಕಡೆಗಿತ್ತು ಮಾ ಬಾಪ್ ಊಪರ್ ವಾಲೆ ಕಮ್ರೆ ಮೇ ರಹನಾ ಹೇ ಅಂತ ಇದೆ. ಸೊ ಇದು ಬರಬಾರ್ದಿತ್ತು. ಸೊ the right answer ಬಂದ್ಬಿಟ್ಟು ಮಾ ಬಾಪ್ ಊಪರ್ ವಾಲೆ ಕಮ್ರೆ ಮೇ ರಹತೆ ಹೈ ಅಂತಕ್ಕಂಥದ್ದು ಸರಿಯಾದ ಉತ್ತರ. ನೆಕ್ಸ್ಟ್ ಅಭ್ಯಾಸ ಫೈವ್ ಪಾಯಿಂಟ್ ಫೈವ್. निम्नलिखित कहानी पढ़िए और उनमें से क्रियासूचक शब्द चुनकर लिखिए. ಇಲ್ಲಿ ಏನ್ ಮಾಡಿದ್ದಾರೆ? ಈ ಕತೆಗಳನ್ನ ಓದ್ಲಿಕ್ಕೆ ಹೇಳಿದ್ದಾರೆ. ಓದಿ ಇಲ್ಲಿರ್ತಕ್ಕಂಥ ಕ್ರಿಯಾಸೂಚಕ ಶಬ್ದಗಳನ್ನ ಏನ್ ಮಾಡಿದ್ದಾರೆ? ಒಂದು ಎಸ್ ಹತ್ತು ಕ್ರಿಯಾಸೂಚಕ ಶಬ್ದಗಳನ್ನ ಅವ್ರು ಏನ್ ಮಾಡಿದ್ದಾರೆ ನಿಮಗೆ ಬರೀಲಿಕ್ಕೆ ಹೇಳಿದ್ದಾರೆ. ಕತೆ ಓದೋಣ.
एक पेड़ पर एक कौवा बैठा था। उसे बहुत प्यास लगी थी। वह पानी की तलाश में इधर उधर देखने लगा। उसे कहीं भी पानी नहीं मिला। बहुत ढूंढने के बाद एक मटकी के घड़े में उसे थोड़ा सा पानी दिखा, लेकिन वह पानी पी नहीं पा रहा था। थोड़ी देर सोचकर वह मटकी के पास पड़े कंकड़ को मटकी में डालने लगा। जैसे जैसे कंकड़ डालते गया, पानी वैसे वैसे ऊपर आता गया। कौवे ने खुशी से पानी पीकर अपनी प्यास बुझा ली। इस तरह चतुराई से कौवे ने अपनी प्यास बुझाई ಅಂತಕ್ಕಂಥದ್ದು ಈ ಒಂದು ಕತೆ ಇತ್ತು. ಕಥೆಯಲ್ಲಿ ಇರ್ತಕ್ಕಂಥ ಕ್ರಿಯಾಸೂಚಕ ಶಬ್ದಗಳನ್ನ ಬರೀಲಿಕ್ಕೆ ಹೇಳಿದ್ದಾರೆ. ನೋಡೋಣ, ಉತ್ತರ ನೋಡೋದಾದ್ರೆ ಬೈಟಾ, ದೇಖ್ನೆ, ದಿಖಾ, ಢೂಂಢನಾ, ಡಾಲ್ನೆ, ಆತ, ಪೀಕರ್, ಬುಜಾಯಿ ಇವೆಲ್ಲ ಏನಪ್ಪಾ ಅಂತಂದ್ರೆ ಕ್ರಿಯಾಸೂಚಕ ಶಬ್ದಗಳು ಆಗಿದ್ದವು. ಓಕೆ, ಬೈಟಾ, ದೇಖ್ನೆ, ಢೂಂಢನೆ, ದಿಖಾ, ಡಾಲ್ನೆ ಇವೆಲ್ಲ ಏನಪ್ಪಾ ಅಂತಂದ್ರೆ ಎಸ್ ಕ್ರಿಯಾಸೂಚಕ ಶಬ್ದಗಳೇ ಆಗಿದ್ದವು. ಸೊ ಈ ತರನಾಗಿ ವಿದ್ಯಾರ್ಥಿಗಳೇ ನೀವೇನ್ ಮಾಡಬೇಕಾಗಿತ್ತು, ಕಥೆಯನ್ನ ಓದಿ ಅಲ್ಲಿರ್ತಕ್ಕಂಥ ಕ್ರಿಯೆಯನ್ನ ಸೂಚಿಸ್ತಕ್ಕಂಥ ಶಬ್ದಗಳನ್ನ ಬರಿಬೇಕಿತ್ತು. ಇಷ್ಟೇ ಇತ್ತು ಏಳನೇ ತರಗತಿಯ ಐದನೇ ಕಲಿಕಾ ಫಲದಲ್ಲಿ ಚಟುವಟಿಕೆ ಒಂದರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನ. ಮತ್ತೆ ಸಿಗ್ತೀನಿ ಕಲಿಕಾ ಫಲ ಐದರ ಚಟುವಟಿಕೆ ಎರಡರ ಉತ್ತರಗಳ ವಿಡಿಯೋದಲ್ಲಿ. ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೂ ಕೂಡ ಹಂಚಿ, ಸಬ್ಸ್ಕ್ರೈಬ್ ಮಾಡಲು